Taste Daily. Taste the Daily.
Dakshina Kannada ಜಿಲ್ಲೆಯಲ್ಲಿ ಜೋರಾಯಿತು 440 ಕೆವಿ ಲೈನ್ ಕಿಚ್ಚು. moodbidri ಯಲ್ಲಿ sterlite company ವರ್ಸಸ್ ರೈತರ ನಡುವೆ ಫೈಟ್ ನಡೀತಾ ಇರೋದು. ನೋಟಿಸ್ ನೀಡದೆ ಏಕಾಏಕಿಯಾಗಿ ಅಡಕೆ ತೋಟ ನಾಶ ಮಾಡಿದ್ದಾರೆ ಎನ್ನುವಂತ ಗಂಭೀರವಾದಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. sterlite company ವಿರುದ್ಧ ಬೀದಿಗಿಳಿದ ಸಾವಿರಾರು ರೈತರು moodbidri ಯ aswathapura ದಲ್ಲಿ ಬೃಹತ್ ಪ್ರತಿಭಟನಾ ಜಾಥಾ ಹಮ್ಮಿಕೊಂಡಿದ್ದಾರೆ. aswathapura ಸೀತಾರಾಮ ದೇವಸ್ಥಾನದಿಂದ ರೈತರ ಜಾಥಾ. ಬೆಳೆ ಹಾನಿಗೆ ಒಳಗಾದ ರೈತ ಭಾಸ್ಕರ ಶೆಟ್ಟಿ ಜಮೀನಿನವರೆಗೂ ಕೂಡ ಜಾಥವನ್ನ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ನಮಗೇನು ಹೇಳಿಲ್ಲ, ನೋಟಿಸ್ ಕೊಟ್ಟಿಲ್ಲ, ಏನೂ ಇಲ್ಲ, ಹಾಗೇನೆ ಅಡಿಕೆ ತೋಟವನ್ನೇ ನಾಶ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ರೈತರು ಮಾಡ್ತಾ ಇದ್ದಾರೆ. dakshina kannada ಜಿಲ್ಲೆಯಲ್ಲಿ ಈ ಮುಖಾಂತರವಾಗಿ ಹೋರಾಟ ಅನ್ನೋದು ಜೋರಾಗ್ತಾ ಇದೆ.
ಶ್ರೀ ನಾರಾಯಣ ಸ್ವಾಮಿ, ದಕ್ಷಿಣ ಪ್ರಾಂತ ಸಂಘಟನಾ ಕಾರ್ಯದರ್ಶಿ ನಾರಾಯಣ ಸ್ವಾಮಿ ಇವರು ಬಸವಣ್ಣರು ಎಲ್ಲರೂ ಸೇರಿ, ಹಾಗೆ ನಮ್ಮ ಸಂಘಟನೆಗಳ ಮುಖ್ಯಸ್ಥರಾದಂತಹ ಶಾಂತಿ ಪ್ರಸಾದ್ ಹೆಗ್ಡೆ ಅವರು ಸೇರಿ ಕಾಡು ಚಳವಳಿಗೆ ಚಾಲನೆ ಕೊಡಬೇಕು. ಮಾನ್ಯ ಮುಖ್ಯ
ಕಾರಡ್ ಬತ್ತೊಂದೆ ಅಡೆಗೆ ಎದುರುಂತ್ಲೆ ಅವ.
ಶ್ರೀ ನಾರಾಯಣ ಸ್ವಾಮಿ, ದಕ್ಷಿಣ ಪ್ರಾಂತ ಸಂಘಟನಾ ಕಾರ್ಯದರ್ಶಿ ನಾರಾಯಣ ಸ್ವಾಮಿ ಇವರು ಬಸವಣ್ಣರು ಎಲ್ಲರೂ ಸೇರಿ, ಹಾಗೆ ನಮ್ಮ ಸಂಘಟನೆಗಳ ಮುಖ್ಯಸ್ಥರಾದಂತಹ ಶಾಂತಿ ಪ್ರಸಾದ್ ಹೆಗ್ಡೆ ಅವರು ಸೇರಿ ಕಾಡು ಚಳವಳಿಗೆ.
ವಿದ್ಯುತ್ ಪ್ರಸರಣ ಮಾರ್ಗ ನಿರ್ಮಾಣಕ್ಕಾಗಿ 250 ಅಡಿಕೆ ಗಿಡಗಳು ನಾಶ. dakshina kannada ಜಿಲ್ಲೆ ಮೂಡಬಿದಿರೆ ತಾಲೂಕಿನ ತೆಂಕಮಿಜಾರು ಗ್ರಾಮದಲ್ಲಿ ಘಟನೆ ನಡೆದಿರೋದು. ರೈತರ ಕೃಷಿ ಭೂಮಿಗೆ ಬಲವಂತವಾಗಿ ಪ್ರವೇಶಿಸಿ ನಾಶ ಮಾಡಿದ್ದಾರೆ ಅನ್ನುವಂಥ ಆರೋಪ. ಯಾವುದೇ ನೋಟಿಸ್ ನೀಡದೆ ರೈತರ ಭೂಮಿಗೆ ನುಗ್ಗಿ ಕಾಮಗಾರಿಗೆ ಸಿದ್ಧತೆ ಅನ್ನುವಂಥ ಆರೋಪ. ಟವರ್ ನಿರ್ಮಾಣದ ಜಾಗಕ್ಕೆ ಲಾರಿಗಳು ಹೋಗುವುದಕ್ಕೆ ಕೃಷಿ ಭೂಮಿಯನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. ಏಕಾಏಕಿಯಾಗಿ ಜೆಸಿಬಿ ಬಳಸಿ 250ಕ್ಕೂ ಹೆಚ್ಚಿನ ಅಡಿಕೆ ಗಿಡಗಳನ್ನು ನೆಲಸಮ ಮಾಡಿದ್ದಾರೆ. ಈ ಕಾರಣಕ್ಕೆ ಆಕ್ರೋಶ, ಅಸಮಾಧಾನ ಅನ್ನೋದು ವ್ಯಕ್ತವಾಗ್ತಾ ಇದೆ. ಈ ರೀತಿಯಾಗಿ ಮಾಡಿದ್ದು ತಪ್ಪು ಅನ್ನೋದನ್ನು, ಹಾಗಾಗಿ ಪರಿಹಾರವನ್ನು ಕೊಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ.
ಈ ಕೃಷಿ ಮಾತ್ರ ಮಲ್ಲ ಒಂಜಿ ವಿದ್ಯೆ ಎಂದು ಬಂದದ್ದು ಮಲ್ಲ ಶ್ರೇಷ್ಠವಾಯಿನ ಅಂಚಿತ್ತಿನ ವ್ಯವಸ್ಥೆ ಕೃಷಿ ಎಂದು ಬಂದು ಸರ್ವಜ್ಞ ಕವಿ ಒಂಜಿ ಕರೆತಂದು ಪಾತ್ರ ಬಂತು. ಆಂಡ ಇನಿ ಎಂಚಿನ ಆತನ ಬಂದಾಗ ದುರಾದೃಷ್ಟ ಕೋಟಿ ವಿದ್ಯೆಗಳಲ್ಲಿ ಲೂಟಿ ವಿದ್ಯೆಯ ಮೇಲೊಂದು ಆತನ ಬಂದ ಏನೇನು ಲಪಡ ಅಂತದ್ದು ಡೋಂಗಿ ಅಂತ ಬಾರಿ ಮಲ್ಲ ಸಂಗತಿ ಎಂದು ಬಂದದ ಆಗ್ತಾನೆ. ಅಂಚೆ ಇನಿ ಕೃಷಿ ಅನ್ಯಾಯ ಒಂದು ರೈತ ದೇಶದ ಪ್ರಗತಿ ದಾದ ಬಂದಾಗ ಕೃಷಿ ಅಭಿವೃದ್ಧಿ ಮಲ್ಪನೆ ದೇಶದ ಪ್ರಗತಿ. ನಿಗುಲು ತೂಂಡ ಗೊತ್ತಾ ನಿಗುಲು ಫಾರಿನರ್ಸ್ ಪೂರ ಇಸ್ಕಾನ್ ವಾತಿಟ್ಟು ಬರ್ಪೇರು ಪೂರ ಪಿದಾಯಿ ಇರುವುದು ಅಗುಲು ಮೂಲ ವಾತ ನಮ್ಮ ಉಲಾಯಿ ವಾತದ ಮೂಲ ಕೃಷಿ ಮಾಡ್ತದೆ ಕಂಡ ಬತ್ತೊಂದು ಅಗುಲು ಸಾಗುವಳಿ ಮಾಡ್ತದೆ. ನಮ್ಮ ನಮ್ಮ ದೇಶದ ಅರ್ಥ ಆಗುದು, ನಮ್ಮ ರಾಜಕೀಯ ವ್ಯಕ್ತಿನಗಳಿಗೆ ನಮ್ಮ ಅಧಿಕಾರಿಗಳಿಗೆ ಅರ್ಥ ಆಗುದು. ದೇಶದ ಅಭಿವೃದ್ಧಿ ದಾದ ಬಂದಾಗ ಖಾಲಿ ಒಂಜಿ ಕೃಷಿನ ಅಭಿವೃದ್ಧಿ ಅಂತ ಯಾವ ಯಾಕಂದಾಗ ಕೃಷಿ ಅಭಿವೃದ್ಧಿ ಅಂದ ಮಾತ್ರ ಈ ಮನುಕುಲ ಬೊಕ್ಕ ಪ್ರಾಣಿಕುಲ ಒರಿಯುಂಡು. ಈ ಕೃಷಿ ನಾಶ ಅನ್ನಲ್ಲ ಮನುಕುಲ ಬೊಕ್ಕ ಪ್ರಾಣಿಕುಲದ ನಾಶ ಇಡೀ ಜಗತ್ತದನೇ ನಾಶ.
ಕೇವಲ ಕರೆನ್ಸಿ ದಾಲ ಮಲ್ಲ ಪ್ರಯೋಜನ ಆಪುಜಿ. ದುಡ್ಡು ದುಡ್ಡು ಮಲ್ತಿನ ಪ್ರಯೋಜನ ಆಪುಂಡು. ನನಗೆ ಕರಿಸತಿ ತೂದುಪ್ಪಾರ ಒಂಜಿ ವರ್ಷ ದುಂಬು ಕೇರಳ ಮಲ್ಲ ಬೊಲ್ಲ ಬರ್ತದೆ, ಫ್ಲಡ್ ಬರ್ತದೆ. ಐತ ಒಂಜಿ ಒಂದೇ ಸಮಯ ದುಂಬು ಒರಿ ಪಿಕ್ಚರ್ ಆಕ್ಟರ್ ಏತ ಕೋಟಿದ ಕಾರ್ಗೆ ತೊಂಡೆ ಕಾರ್ಗೆ ತೊನ್ನ ಅದು ಒಂದೇ ಸಮಯ ಆತಜಿ ಬರ್ಸ ಬರ್ತದೆ, ಕಾರ್ ನೀರು ಕಡೆ ಕಾರಣ ಅಪ್ಪೆ ನೆಂಜ ಎತಾತಿ ಮನೆಯಲ್ಲ ಬಿರಿಯಾನಿ ಮಲ್ಪುಣ ಅಂಚಿತ್ತಿನ ನೇಲ ಕಟಾರುದಾರೆ ನೂಕೊಂದು ಬತ್ತಿ ಯಾರು ದೆತ್ತೊಂದು ಬರ್ತೀನಿ ಜನಕ್ಕೂ. ಖಾಲಿ ದುಡ್ಡು ಮಾತ್ರ ದಾಲ ಆಪುಜಿ. ಯಾಕಂದ್ರೆ ಕೃಷಿ ಅಭಿವೃದ್ಧಿ ಅಂದ ಮಾತ್ರ ಈ ದೇಶದ ಅಭಿವೃದ್ಧಿ.
ಪೃಥಿವಿ ಸಸ್ಯಶಾಲಿನಿ ಅಂತ ಪೃಥಿವಿಯನ್ನು ಕೊಂಡಾಡಿದ್ದು ಯಾವಾಗ ಕೇಳಿದ್ರೆ, ಪೃಥಿವಿ ನಿಜವಾಗಿ ನಾವು ಪೃಥಿವಿಯಲ್ಲಿ ಇರುವುದು, ಪೃಥಿವಿಯಲ್ಲಿದ್ದುಕೊಂಡು ಎಲ್ಲವನ್ನು ನಾವು ಸೇವಿಸ್ತಾ ಇರೋದು. ಅದು ನಿಜವಾಗಿ ಪೃಥಿವಿ ಪೃಥಿವಿ ಅಂತ ಕಾಣಪಡೋದಿದ್ರೆ ಸಸ್ಯಶಾಲಿನಿ. ಎಲ್ಲ ಕಡೆಯಲ್ಲಿಯೂ ಸಸ್ಯಗಳು, ಕೃಷಿಗಳು ಬೆಳೆದು.